Hi friends, welcome to my channel Yaanaloka. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಹಾಗೆ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. ಹಾಗೆ ಇವತ್ತು ಎಲ್ರಿಗೂ ಗೊತ್ತಾಗಿರ್ಬೋದು ತಮಿಳ್ನಾಡು ನೋಡಿ. ಹೌದು, ಇವತ್ತು ಪುರದಮ್ಮ ದೇವಸ್ಥಾನದಲ್ಲಿ ರವಿಯವರ ಫ್ರೆಂಡು ಪ್ರದೀಪ್ ಅಣ್ಣ ಅಂತ ಇದ್ದಾರೆ, ಅವ್ರದ್ದು ಒಂದು ಫಂಕ್ಷನ್ ಅರೇಂಜ್ ಮಾಡಿದರು. ಅಲ್ಲಿಗೆ ಹೋಗೋದಕ್ಕೆ ಅಂತ ಎಲ್ಲರೂ ಹೋಗ್ತಾ ಇದ್ದೀವಿ. ಆಮೇಲೆ ನಮಗೆ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿದೆ, ಯಾಕೆಂದರೆ ಮಕ್ಕಳನ್ನ ಕರ್ಕೊಂಡು ಬೇಗ ಹೋದರೆ ತುಂಬ ತೊಂದರೆ ಆಗುತ್ತೆ, ಅವರನ್ನು ಮೇಂಟೈನ್ ಮಾಡೋದಕ್ಕಾಗಲ್ಲ ಅಲ್ಲಿ. ಹಾಗಾಗಿ ನಮ್ಮನ್ನು ಸ್ವಲ್ಪ ಲೇಟಾಗೆ ಕರ್ಕೊಂಡು ಹೋಗ್ತಿದ್ದಾರೆ. ಫೈನಲಾಗಿ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಸೊ ದೇವಸ್ಥಾನದಿಂದ ಸ್ವಲ್ಪ ದೂರನೇ ಊಟದ ಹಾಲ್ ಇದ್ದಿತ್ತು, DK ಅಂತ ಹೇಳಿ ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್ ಪುರದಮ್ಮ ದೇವಸ್ಥಾನಕ್ಕೆ ಹೋಗೋರಿಗೆಲ್ಲ. ಬಂದಾದಮೇಲೆ ರವಿಯವರು ಕೂಡ ಇನ್ನೂ ಟಿಫನ್ ಮಾಡಿರಲಿಲ್ಲ. ಟಿಫನ್ನೆಲ್ಲ ಅಲ್ಲೇ ಅವ್ರು ಬೆಳಗ್ಗೆ ಬೇಗ ಹೋಗಿದ್ರಲ್ಲ, ಎಲ್ಲ ಅಲ್ಲೇ ರೆಡಿ ಮಾಡಿಸಿದ್ರು. ನಾವು ಊಟ ಮಾಡಿದ್ದೀವಿ ಅಂತ ಕೇಳಿದ್ರು ಕೇಳಲಿಲ್ಲ, ಅವರು ಕೂಡ ಹಾಕ್ಕೊಂಡು ನಮ್ಮ ಜೊತೆನೇ ಕೂತ್ಕೊಂಡು ಊಟ ಮಾಡಿದ್ರು. ಈ ಕಡೆ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಅವ್ರಿಗಂತೂ ಹೊರಗಡೆ ಜಾಗ ಚೆನ್ನಾಗಿತ್ತಲ್ವ, ಇಬ್ಬರು ಕೂಡ ಏನು ಕುಣಿತಿದ್ದಾರೆ.
ಇವಾಗ ಅಲ್ಲಿ ಒತ್ತಾದ್ರೆ ನಮ್ಮ ಪುಸ್ತಕ ಅಂದ್ರೆ ಕರ್ಕೊಬರ್ತಾನ.
ಹಾಗೆ ಈ ಕಡೆ ಕೆಲಸದವ್ರು ಇದ್ರಲ್ಲ, ಅವರೆಲ್ಲ ಮುದ್ದೆ ಕಟ್ಟೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೋತಿದ್ರು. ಈ ಕಡೆ ನೋಡಿ ಸಾಂಬಾರು ಎಲ್ಲ ರೆಡಿ ಆಗಿದೆ ಆಲ್ಮೋಸ್ಟ್. ನಾನು ಬರೋ ಅಷ್ಟರಲ್ಲಿ ಎಲ್ಲ ಆಗಿಬಿಟ್ಟಿತ್ತು. ಹಾಗೆ ಅವರೇ ಮುದ್ದೆ ಕಟ್ಟಿದ್ರೆ ಬೇಗ ಆಗಲ್ಲ, ತುಂಬ ಜಾಸ್ತಿ ಮುದ್ದೆ ಅಲ್ವಾ, ಹಾಗಾಗಿ ಎಲ್ಲರೂ ಕೂಡ ಸೇರಿಕೊಂಡು ಮುದ್ದೆನ ಕಟ್ತಿದ್ದಾರೆ.
ಹಾಗೆ ಅಡುಗೆ ಎಲ್ಲ ಆಗಿತ್ತಲ್ವ, ದೇವರು ಹರಕೆ ಇರೋದ್ರಿಂದ ಪೂಜೆ ಮಾಡಿಸ್ಕೊಂಬರೋಕ್ಕೆ ಎಡೆ ಎಲ್ಲ ತೊಗೊಂಡು ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಹೋಗ್ತಿದ್ದೀವಿ.
ಏನು ಮಗಳೇ? ಬಿಜ್ಜಿ.
ರಶ್ ಐತಿ.
ಬರ್ಡೇಗೆ ಬಂದಿದ್ವಲ್ಲ ಲಡ್ಡಮ್ಮನ ಬರ್ಡೇಗೆ ಯಾವಾಗ ಬಂದೆ ನೀನು?
ಏನು ಚಿನ್ನ ಇಷ್ಟೊಂದು ರಶ್ ಐತೆ?
ಹೆವಿ ರಶ್ ಇವತ್ತು.
ಬರೋಕ್ಕಾಗಲ್ಲ, ಅದು ದರ್ಶನನೇ ಆಗಲ್ಲ. ಈಗ ನಾನು ಆವಾಗಲೇ ದರ್ಶನ ಹೇಳಿಲ್ಲ ರಶ್ ಅಂತ. ಈಗ ಕಡ್ಬರದೇ ಬರೀ ಅಷ್ಟೇ, ಅಲ್ಲಿ ಒಳಗೆ ದರ್ಶನ ಮಾಡೋಕ್ಕಾಗಲ್ಲ.
ಈ ಮಾನಲ್ಲ ಚಿನ್ನಕ್ ಬಂದಿತ್ತು ತಪ್ಪತ್ತು ನಾನು.
ಅವತ್ತು ಅಷ್ಟೇ ನಿಮ್ಮ ಮನೆ ಮನೆ ಮಾಡಿದಾಗ ದೇವ್ರು ನೋಡೋದು
ಹಾಗೆಯೇ ಎಲ್ಲರೂ ಕೂಡ ಪೂಜೆ ಮಾಡಿಸ್ಕೊಬರೋಕ್ಕೆ ಅಂತ ಹೋದರು. ಅಷ್ಟರಲ್ಲಿ ನಾನು ದೇವಸ್ಥಾನದೊಳಗಡೆ ಹೋಗಿ ಬರೋಣ ಅಂತ ಹೋಗ್ತಿದ್ದೀನಿ. ಇವತ್ತಂತೂ ತುಂಬಾ ರಶ್ ಇತ್ತು, ಹಾಗೆ ತುಂಬಾ ಫಂಕ್ಷನ್ಸ್ಗಳು ಇತ್ತು ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರು ಕೂಡ ಜನನೇ ಇದ್ದರು. ನಾನು ಹೊರಗಡೆ ಹೋಗೋದಕ್ಕಾಗಲಿಲ್ಲ, ಯಾಕೆಂದರೆ ಫುಲ್ ರಶ್ ಇತ್ತಲ್ಲ, ಮಗಳನ್ನ ಕರ್ಕೊಂಡು ಹೋಗೋದಕ್ಕಾಗಲ್ಲ ಅಂತ ಹೊರ್ಗಡೆಯಿಂದಲೇ ಪೂಜೆ ಮಾಡಿಕೊಂಡು ಬಂದೆ. ಹಾಗೆ ರವಿಯವರ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಅವ್ರ ಮಗನ ಬರ್ತಡೇ ಕೂಡ ಇವತ್ತಿತ್ತು. ಹಾಗಾಗಿ ಅಲ್ಲೇ ಕೇಕ್ನ ಕಟ್ ಮಾಡಿಸೋದಕ್ಕೆ ಅಂತ ದೇವಸ್ಥಾನದ ಹತ್ರನೇ ಕೇಕ್ನ ತಗೊಂಡು ಬಂದಿದ್ದರು. ದೇವಸ್ಥಾನದಿಂದ ಬಂದ ತಕ್ಷಣ ಕೇಕ್ನ ಕಟ್ ಮಾಡಿಸೋದಕ್ಕೆ ಅಂತ ಎಲ್ಲರೂ ರೆಡಿ ಮಾಡ್ಕೋತಾ ಇದ್ದಾರೆ. ಹಾಗೆ ಕೇಕೆಲ್ಲ ಕಟ್ ಮಾಡಿದ್ದಾದಮೇಲೆ ಊಟ ಕೂಡ ಆಯಿತು. ಬಟ್ ವಿಡಿಯೋ ಮಾಡ್ಕೊಳ್ಳಲ್ಲ ನಾನು. ಅದು ಊಟ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಐಸ್ ಕ್ರೀಮ್ ಬೇಕು ಅಂತ ಹೇಳ್ತಿದ್ರು. ಹಾಗೆ ಅವ್ರಿಗೂ ಐಸ್ ಕ್ರೀಮ್ನ ಕೊಡಿಸ್ಕೊಂಡು ನಾನು ಕೂಡ ಹೊರಗಡೆ ಕೂತಿದ್ದೀನಿ. ಅವ್ರು ನೋಡಿ ಮುಖದ ತುಂಬ ಯಾವ ಥರ ಐಸ್ ಕ್ರೀಮ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾನು ಐಸ್ ಕ್ರೀಮ್ ಎಲ್ಲರೂ ಬಂದಾಗ ಅವ್ರಿಗೆ ಕೊಡಿಸೋದಿಲ್ಲ, ಈ ಥರ ಮಾಡ್ಕೋತಾರೆ ಅಂತಲೇ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್ ಬಾಯ್.